Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತು ಲವ್ ರೀಡಿಂಗ್, ನಿಮ್ಮ person current true deep feelings ಏನಿದೆ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳ್ತಿದ್ರು, ಇದು ಏನು ಅಂತ. ಅದಕ್ಕೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದು ಕ್ಯಾಟ್, ಬೆಕ್ಕು. ಓಕೆ, ಬ್ಲ್ಯಾಕ್ ಆಬ್ಸಿಡಿಯನಲ್ಲಿ ಮಾಡಿಸಿರುವಂಥದ್ದು ಕ್ಯಾಟ್. ಇದು ಏನಕ್ಕೆ ನಾನು ಟೇಬಲ್ ಮೇಲೆ ಇಟ್ಟಿದ್ದೀನಿ ಅಂದರೆ, ಯಾವುದೇ ಥರ ದೃಷ್ಟಿ ಆಗಬಾರ್ದು ಅನ್ನೋದಕ್ಕೋಸ್ಕರ, ಪ್ರೊಟೆಕ್ಷನಿಗೋಸ್ಕರ. ಓಕೆ, ಸೊ ತುಂಬ ಜನ ಟೆಕ್ಸ್ಟ್ ಮಾಡಿದ್ರಿ ನನಗೆ ಅದೇನು ಅಂತ, ಅದಕ್ಕೆ ಹೇಳಿದೆ. ಇವತ್ತಿನ ಟಾಪಿಕ್ ನಿಮ್ಮ person real true deep feelings. ಆದರೆ ಒಂದು ಟ್ವಿಸ್ಟ್ ಇದೆ. ನಾನಿಲ್ಲಿ ಫಸ್ಟಿಗೆ ನಿಮ್ಮ ಎನರ್ಜಿನ ಪಿಕ್ ಮಾಡ್ತೀನಿ. ನಿಮ್ಮ ಎನರ್ಜಿ ನಿಮಗೆ ಮ್ಯಾಚ್ ಆಯಿತು ಅಂದರೆ ರೀಡಿಂಗ್ನ ಕಂಟಿನ್ಯೂ ಮಾಡಿ. ಓಕೆ, ಕನ್ಫ್ಯೂಸ್ ಆಗಬೇಡಿ. ಓಕೆ, ನಿಮ್ಮ ಎನರ್ಜಿ ಏನಿದೆ ಚೆಕ್ ಮಾಡೋಣ. Two of Wands, Three of Swords, Ace of Pentacles. ಇದು ನಿಮ್ಮ ಎನರ್ಜಿ. ಸದ್ಯಕ್ಕೆ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂದರೆ ತುಂಬ ಡೆಸ್ಪ್ರೇಟ್ ಆಗಿದ್ದೀರಾ. ಪ್ರೀತಿ, ನೀವು ಯಾರನ್ನು ನಂಬಿದ್ರೋ ಅವರಿಂದಾನೇ ನಿಮಗೆ ಹರ್ಟ್ ಆಗ್ತಿದೆ. ನೀವು ಯಾರನ್ನ ಪ್ರೀತಿ ಮಾಡ್ತಿದ್ರೋ ಅವರೇ ನಿಮ್ಮನ್ನು ದೂರ ಮಾಡ್ತಿದ್ದಾರೆ. ನೀವು ಯಾರ ಮೇಲೆ ನಂಬಿಕೆ ಇಟ್ಟಿದ್ರೋ ಅವರೇ ನಿಮಗೆ ಪದೇ ಪದೇ ಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಅಂದರೆ ಹೆಂಗೆ ಅಂದರೆ, ನನಗೊಂದು ಕಾಳಜಿ ತೋರಿಸುವಂಥ ವ್ಯಕ್ತಿ ಬೇಕು, ನನ್ನ ಅರ್ಥ ಮಾಡ್ಕೊಳ್ಳುವಂಥ ವ್ಯಕ್ತಿ ಬೇಕು, ನನ್ನ ಪ್ರೀತಿಸುವಂಥ ವ್ಯಕ್ತಿ ಬೇಕು. ಈ ರೀತಿ ಒಂದು ಡೆಸ್ಪ್ರೇಷನ್, ಡೆಸ್ಪ್ರೇಟ್ ಎನರ್ಜೀಸ್ ನಿಮ್ಮಲ್ಲಿದೆ. ತುಂಬ ನೊಂದಿದ್ದೀರಾ, ಆಮೇಲೆ ತುಂಬ ಅಲೋನ್ ಫೀಲ್ ಆಗ್ತಾ ಇದ್ದೀರಾ, ಆಮೇಲೆ ಒಬ್ಬೊಬ್ಬರೇ ಅಳ್ತಾ ಇದ್ದೀರಾ, ಬೇಜಾರು ಮಾಡ್ಕೊಂಡಿದ್ದೀರಾ. ಜೊತೆಗೆ ಈಗ ಹೆಂಗಾಗಿದೆ ಅಂದರೆ, ನಾನಂತೂ ಎಲ್ಲ ಪ್ರಯತ್ನ ಮಾಡಿದ್ದೀನಿ, ಇನ್ನು ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು. ಮೇ ಬಿ ಇದು ನನ್ನ ಚಾನ್ಸ್ ಅಲ್ಲ, ನಾನು ಎಲ್ಲ ರೀತಿ ಪ್ರೇಯರ್ಸ್ ಮಾಡಿದ್ದೀನಿ, ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ, ನನ್ನ ಕೈಯಲ್ಲಿ ಇನ್ನೇನೂ ಇಲ್ಲ, ನನ್ನ ದೇವ್ರಿಗೆ ಬಿಟ್ಟಿದ್ದು ಅನ್ನುವಂಥ ಒಂದು ಸರೆಂಡರ್ನೆಸ್ ಇದೆ. ಜೊತೆಗೆ ತುಂಬ ವರ್ಷಗಳಿಂದ ಈ ಒಂದು ನೋವನ್ನು ನೀವು ತಿಂತಾ ಇದ್ದೀರಾ. ಅಂದರೆ ಮೇ ಬಿ ಈ ವ್ಯಕ್ತಿಯಿಂದ ಅಲ್ಲ ಅಂದರೂ ಬೇರೆ ರೀತಿಯಿಂದ ಆಗಿ, ಅಂದರೆ ಇದಕ್ಕೆ ಎಂಡೇ ಇಲ್ವಾ ಅನ್ನೋ ರೀತಿಯಲ್ಲಿ ನೀವು ಫೀಲ್ ಆಗ್ತಿದ್ದೀರಾ. ಸೊ ಇದು ನಿಮ್ಮ ಎನರ್ಜಿ ಅಂತಂದರೆ ಪ್ಲೀಸ್ ಕಂಟಿನ್ಯೂ this reading. ಈಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ. ಸೊ ಅವರ ಕರೆಂಟ್ ಫೀಲಿಂಗ್ಸ್ ಏನಿದೆ ಪ್ರೀತಿಯಲ್ಲಿ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. Ace of Wands, Four of Wands, Ten of Cups, Four of Pentacles, ಮತ್ತು ಇಲ್ಲಿ ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ನಿಮ್ಮ ಎನರ್ಜೀಸಲ್ಲೂ ತ್ರೀ ಆಫ್ ಸೋರ್ಡ್ಸ್ ಇತ್ತು. Seven, sorry, the Chariot, card number seven ಅದು Chariot. Nine of Cups, beautiful, nine ten ಇದೆ. ಸೊ ಇದು ನಿಮ್ಮ ಪಾರ್ಟ್ನರ್ ಎನರ್ಜಿ ಆಗಿರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ನಿಮ್ಮನ್ನು ತುಂಬ ಅಬ್ಸರ್ವ್ ಮಾಡ್ತಿದ್ದಾರೆ, ಪೊಸೆಸಿವ್ ಆಗಿದ್ದಾರೆ. ನೀವು ಯಾರ ಜೊತೆ ಮಾತಾಡ್ತಿದ್ದೀರಾ, ನಿಮ್ಗೆ ಯಾರು ಫ್ರೆಂಡ್ ಆಗಿದ್ದಾರೆ, ನೀವು ಯಾಕೆ ಎಷ್ಟು ಖುಷಿಯಾಗಿದ್ದೀರಾ ಅಥವಾ ದುಃಖದಲ್ಲಿದ್ದೀರಾ, ಇದೆಲ್ಲ ತಿಳ್ಕೊಳ್ಳೋ ಆಸಕ್ತಿ ಅವರಿಗೆ ಜಾಸ್ತಿ ಆಗಿದೆ. ಮೇನ್ಲಿ ನನಗಿಲ್ಲಿ ಮೇಷರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಸಿಂಹರಾಶಿ, ಕುಂಭರಾಶಿ, ಮೀನರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇನ್ನು ಡೇಟ್ ಆಫ್ ಬರ್ತ್ ಬಗ್ಗೆ ನಾನು ಹೇಳ್ಬಹುದು ಅಂತಂದರೆ number seven, number sixteen, number one, four, eight, fourteen, number seven, ಆಮೇಲೆ number thirteen, number twenty three, number twenty seven, twenty nine. ಈ ನಂಬರ್ಸಲ್ಲಿ ಡೇಟ್ ಆಫ್ ಬರ್ತ್ ಹುಟ್ಟಿರುವಂತಹ ಡೇಟ್ ಆಗಿರಬಹುದು. ಇನ್ನು ನಾನು ದಿನದ ಬಗ್ಗೆ ಹೇಳಬೇಕು ಅಂದರೆ ಹುಟ್ಟಿದ ದಿನದ ಬಗ್ಗೆ ಬುಧವಾರ, ಶುಕ್ರವಾರ, ಭಾನುವಾರ ನನಗೆ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ಈ ದಿನಗಳಲ್ಲೇ ನೀವು ಮೀಟ್ ಆಗೋದು ಅಥವಾ ಮಾತಾಡೋದಿರಬಹುದು. ಈ ವ್ಯಕ್ತಿ ಫ್ಯಾಮಿಲಿ ಮೆನ್ ಅಥವಾ ವುಮೆನ್ ಇರ್ಬೋದು, ಅವ್ರು ಆಲ್ರೆಡಿ ಮ್ಯಾರಿಡ್ ವ್ಯಕ್ತಿ ಇರಬಹುದು. ಇದೆಲ್ಲರಿಗಲ್ಲ, ಯಾರಿಗೆ ರೆಸೊನೇಟ್ ಆಗುತ್ತೋ ಅವ್ರಿಗೆ ಮಾತ್ರ. ಆದರೆ ಅವರು ನಿಮ್ಮ ಜೀವನಕ್ಕೆ ಬಂದ ಮೇಲೆ ನೀವು ಇನ್ನೂ ಏನಂತಾರೆ, ಅವ್ರು ಮ್ಯಾರೇಜ್ ಆಗಿದ್ರೂ ಪರವಾಗಿಲ್ಲ, ಅಥವಾ ನಿಮ್ಮನ್ನು ಪ್ರೀತಿ ಮಾಡಿದ್ಮೇಲೆ ಗೊತ್ತಾಯ್ತು ಅವ್ರು ಮ್ಯಾರೇಜ್ ಆಗಿದೆ ಅಂತ, ಅಥವಾ ನಿಮ್ಮನ್ನು ಮ್ಯಾರೇಜ್ ಆಗಿದ್ದಾರೆ ಮತ್ತೀಗ ಯಾರ್ದೋ ಪ್ರೀತಿ ಮಾಡ್ತಿದ್ದಾರೆ, ಈ ಥರನೂ ಇರಬಹುದು. ಬಟ್ ಇಲ್ಲಿ ಏನು ಅನ್ನಿಸ್ತಾ ಇದೆ ಅಂದರೆ ನಿಮಗೆ ನನಗಿಂತ ಆ ವ್ಯಕ್ತಿಗೆ ಯಾಕಿಷ್ಟು ಪ್ರಿಯಾರಿಟಿ, ನಾನು ನನ್ನ ಲೈಫಲ್ಲಿ ಈ ಪ್ರೀತಿಗೆ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಈ ವ್ಯಕ್ತಿ ಯಾಕೆ ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ, ಈ ಥರ ಅನ್ನಿಸ್ತಾ ಇದೆ. ಜೊತೆಗೆ ಈ ವ್ಯಕ್ತಿ ಕನ್ಫ್ಯೂಷನ್ ಹೆಂಗಿದೆ ಅಂದರೆ, ಫ್ಯಾಮಿಲಿ ಬೇಕು, ಆಮೇಲೆ ಏನಂತಾರೆ ನೀವು ಬೇಕು, ಮ್ಯಾನೇಜ್ ಮಾಡ್ಕೋಬೇಕು, ಈ ಥರ ಅವರು ನಿಮಗೂ ಹೇಳ್ತಾರೆ. ಅವರೂ ಅಷ್ಟೇ ತುಂಬ ಬುದ್ಧಿವಂತಿಕೆಯಿಂದ ಈ ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ತುಂಬ ಸತಿ ಹೇಳಿದ್ದಾರೆ ಅವರು, ನಾನು ನಿನಗೆ ದೇವಸ್ಥಾನದಲ್ಲಿ ತಾಳಿ ಕಟ್ಬಿಡ್ತೀನಿ, ನಾನು ನಿನಗೆ ಪ್ರೂವ್ ಮಾಡಬೇಕು ಅಂತ ಅಂದರೆ ನಾನು ಇಲ್ಲೇ ಪ್ರೂವ್ ಮಾಡ್ತೀನಿ, ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೀನಿ, ಈ ಥರ ಎಲ್ಲ ವ್ಯಕ್ತಿ ಶೇರ್ ಮಾಡ್ತಾರೆ. ಅವ್ರ ಬಿಹೇವಿಯರಲ್ಲಿ ಹಂಗೆ ಅನ್ನಿಸ್ತಾ ಇಲ್ಲ. ಅವ್ರ ಬಿಹೇವಿಯರ್ ಹೆಂಗಿದೆ ಅಂದರೆ ನಿಮ್ಮನ್ನು ಹರ್ಟ್ ಮಾಡೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡೋದು, ಮತ್ತು ಇತ್ತೀಚೆಗೆ ಮಾತು ಕಡಿಮೆ ಮಾಡಿರುವಂಥದ್ದು. ಇದು ಏನು ಅನಿಸುತ್ತೆ ಅಂದರೆ ನಿಮಗೆ ಇವರು ಬೇಕಂತ ಮಾಡ್ತಿದ್ದಾರಾ, ನಿಜವಾಗ್ಲೂ ಪರಿಸ್ಥಿತಿ ಅಷ್ಟೊಂದು ಹದಗೆಟ್ಟಿದೆಯಾ ಅಂದರೆ ಅವ್ರ ಮನೇಲಿ ಗೊತ್ತಾಗಿರಬಹುದು, ಅಥವಾ ಈಗ ನೀವು ಮಾಡ್ತಾ ಇರೋ ಹಠ ಅಂದರೆ ಮದುವೆ ಆಗು ಅನ್ನುವಂಥ ಹಠ ಅಥವಾ ನನ್ನ ಜೊತೆಗೆ ಇರು ಅನ್ನುವಂಥ ಹಠದಿಂದ ಇದು ಮುಂದೆ ಹೋಗಿ ನನಗೇನಾದ್ರು ಕಷ್ಟ ಆಗುತ್ತಾ, ಈ ಥರ ಈ ವ್ಯಕ್ತಿ ತುಂಬ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಈ ವ್ಯಕ್ತಿ ಮುಂಚೆ ಎಲ್ಲ ನೀವು ಇಲ್ಲದೇ ಇದ್ದರೆ ನನಗೆ ಬೇಜಾರಾಗತ್ತೆ, ನೀನು ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಇದ್ದಂಥ ವ್ಯಕ್ತಿ ಇವಾಗ ನಿಮ್ಮನ್ನು ಪೇಯ್ನ್ ಪೇಯ್ನಿಗೆ ತಳ್ಳಿಬಿಟ್ಟಿದ್ದಾರೆ. ಅಂದರೆ ನೀನು ಹತ್ತಿರ ಪರವಾಗಿಲ್ಲ, ಏನಾಗುತ್ತೆ, ನೀನು ಬೇಜಾರು ಮಾಡಿಕೊಂಡ್ರೆ ಮಾಡ್ಕೊ, that's okay, ಈ ಥರ ಈ ವ್ಯಕ್ತಿ ಒಂದು ಕೇರ್ಲೆಸ್ನೆಸ್ನ ತೋರಿಸ್ತಾ ಇರುವಂಥದ್ದು ಈ ವ್ಯಕ್ತಿ ಬಿಹೇವಿಯರಲ್ಲಿ ಆ ಥರ ಇದೆ. ಇನ್ನೂ ಇನ್ನೂ ಕೆಲವೊಂದು ಕೇಸಲ್ಲಿ ಹೇಗಿದೆ ಅಂದರೆ, ಈ ವ್ಯಕ್ತಿ ಮುಂಚೆ ಮುಂಚೆ ಅಷ್ಟಾಗಿ ನಿಮ್ಮ ಹತ್ರ ಮಿಂಗಲ್ ಆಗ್ತಿರ್ಲಿಲ್ಲ, ಪ್ರೀತಿ ವ್ಯಕ್ತಪಡಿಸ್ತಾ ಇರಲಿಲ್ಲ, ಓಪನ್ ಅಪ್ ಆಗ್ತಿರ್ಲಿಲ್ಲ, ಸ್ವಲ್ಪ ರಿಸರ್ವ್ ಆಗಿದ್ದರು. ನೀವು ಯಾವಾಗ ಪ್ರೀತಿ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರಿ, ಆ ಫ್ಯೂಚರ್ ಲೈಫ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಶುರು ಮಾಡಿದ್ರಿ, ಈ ವ್ಯಕ್ತಿ ಗೊತ್ತಿಲ್ದಲೇ ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ, ಜಾಸ್ತಿ ಗೌರವ, ಕ್ಯೂಟ್ನೆಸ್ ಅಂತಾರಲ್ಲ, ಆ ಥರ ಅವರಿಗೆ ಫೀಲ್ ಆಗ್ತಿದೆ. ಒಂದು ರೀತಿ ನಿಮ್ಮನ್ನು ಒಂದು ಮಗು ಥರ ಟ್ರೀಟ್ ಮಾಡುವಂಥದ್ದು, ಒಂದು ಅಂದರೆ ಫಾದರ್ಲಿ ಫಿಗರ್, ಮದರ್ಲಿ ಫಿಗರ್, ಅದು ಹೆಣ್ಣು ಗಂಡು ಯಾರೇ ಆಗಿರ್ಬೋದು, ಅಂದರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡುವಂಥದ್ದು, ನಿಮ್ಮನ್ನು ಪ್ರೀತಿ ಮಾಡುವಂಥದ್ದು, ನಿಮ್ಮನ್ನು ಸೇಫ್ ಗಾರ್ಡ್ ಮಾಡುವಂಥದ್ದು, ಈ ಥರ. ಅಂದರೆ ಎಲ್ಲಾದರೂ ನಿಮ್ಮನ್ನು ಟ್ರಾವೆಲ್ಲಿಗೆ ಕರ್ಕೊಂಡೋದ್ರೆ ತುಂಬ ಸೇಫಾಗಿ ಕರ್ಕೊಂಡು ಹೋಗೋದು, ನೀವೇನಾದರೂ ತಿಂತೀನಿ ಅಂತಂದರೆ ಹೈಜೀನ್ ಇದನ್ನು ನೋಡುವಂಥದ್ದು, ಈ ಥರ ಈ ವ್ಯಕ್ತಿ ನಿಮ್ಮ ಜೊತೆಗೆ ಬಿಹೇವ್ ಮಾಡ್ತಿರೋವಂಥದ್ದು. ಮತ್ತು ಇತ್ತೀಚೆಗೆ ಅವ್ರು ನಿಮ್ಮನ್ನು ತುಂಬ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನೀನು ಸ್ಕೂಲ್ ಫ್ರೆಂಡ್ಸ್ ಹತ್ರ ಯಾಕೆ ಮಾತಾಡಬೇಕು, ಯಾಕೆ ಮಾತಾಡ್ತೀಯಾ, ನೀನು ಕಾಲೇಜ್ ಮುಗಿದು ಹೋಗಿದ್ದೆ, ಕಾಲೇಜ್ ಫ್ರೆಂಡ್ಸ್ನ ಕಾಂಟ್ಯಾಕ್ಟಲ್ಲಿ ಇಡಬೇಡ, ಸೊ ಒಂದಷ್ಟು ಜನರ ಹತ್ರ ನೀನು ಮಾತಾಡಲೇಬೇಡ ಅನ್ನೋಂಥ ರೆಸ್ಟ್ರಿಕ್ಷನ್ಸ್. ಇದು ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ನಾನು ತುಂಬ ಚೇರ್ಫುಲ್ಲಾಗಿ ಬೆಳೆದಿರುವಂಥ ವ್ಯಕ್ತಿ, ನಾನೆಲ್ಲರ ಜೊತೆ ಜೋವೆಲ್ ಆಗಿರುವಂಥ ವ್ಯಕ್ತಿ, ಸಡನ್ನಾಗಿ ಇವ್ರ ಹತ್ರ ಮಾತಾಡಬೇಡ, ಅವ್ರ ಹತ್ರ ಮಾತಾಡಬೇಡ ಅಂದರೆ ನನ್ನ ಕೈಲಿ ಇರೋಕ್ಕಾಗೋದಿಲ್ಲ, ಹಾಗಂತಾನೆ ನಿಮ್ಮ ಹತ್ರ ಚಿಕ್ಕ ಚಿಕ್ಕ ಜಗಳ ಆಗ್ತಾಯಿದೆ.
ಅವರು ಅವರು ನಿಮ್ಗೆ ಎಷ್ಟೋ ಸತಿ ಹೇಳ್ತಾರೆ, ನಿಂಗೆ ಮೆಚ್ಯೂರಿಟಿ ಕಮ್ಮಿ, ನೀನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ರೀತಿ ಡಿಫ್ರೆಂಟ್ ಆಗಿದೆ, you have to develop knowledge ಅಂತೆಲ್ಲ ಹೇಳ್ತಾರೆ. ಬಟ್ ನಿಮಗೆ ಅವ್ರು ತೋರಿಸಿದಂಥ ಕೇರ್, ಪ್ರೀತಿ, ಈ ಫ್ಯಾಮಿಲಿ ಬಾಂಡಿಂಗ್ ಇದೆಲ್ಲ ಅನಿಸುತ್ತೆ, ಅಯ್ಯೋ ನಾನೇ ತಪ್ಪು ಮಾಡಿದ್ನೇನೋ, ಬಿಟ್ಟು ಹೋಗಬಾರ್ದು, ಈ ವ್ಯಕ್ತಿನ ಕಳ್ಕೊಬಾರ್ದು. ಸೇಮ್ ಟೈಮ್ ಅಷ್ಟೇ ಹರ್ಟ್ ಮಾಡ್ತಾರೆ ಅವರು, ಅಷ್ಟೇ ಪೇಯ್ನ್ ಕೊಡ್ತಾರೆ. ಮತ್ತು ಹೇಳ್ತಾರೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಈಗಿದೆ ಈ ಪರಿಸ್ಥಿತಿ ಈಗ ಹಿಂಗಿದೆ, ನೀನು ಅಡ್ಜಸ್ಟ್ ಆಗಬೇಕು ಆ ಥರ. ಆದರೆ ಮುಂಚೆ ಹಾಗಿರಲಿಲ್ಲ. ಆ ಪರಿಸ್ಥಿತಿ ಏನೇ ಇದ್ದರೂ ಆ ವ್ಯಕ್ತಿ ಅದನ್ನು ಸರಿ ಮಾಡಿಬಿಡ್ತಾಯಿದ್ರು. ನಿಮ್ಮ ನಿಮ್ಮ ಪ್ರೀತಿನೇ ಆಗಲಿ, ನಿಮ್ಮ ಮನಸ್ಸೇ ಆಗಲಿ, ನಿಮ್ಮ ಮೈಂಡ್ನೇ ಆಗಲಿ ತುಂಬ ಅವರು ಕೇರ್ ಮಾಡ್ತಾಯಿದ್ರು, ಸರಿ ಮಾಡಿಬಿಡ್ತಿದ್ರು. ಅದು ಹೇಗೆ ಇರಲಿ, ಪ್ರೀತಿಯಲ್ಲಿ ಅದು ಚೆನ್ನಾಗಿ ಆಗ್ಬಿಡಲಿ ಅನ್ನೋವಂಥ ರೀತಿಯಲ್ಲಿ ಅವ್ರು ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಅವ್ರ ಲೈಫಲ್ಲಿ ತುಂಬ ಚೆನ್ನಾಗಿ ಪ್ರೀತಿನ ಕಾಪಾಡ್ಕೋತಾಯಿದ್ರು. ಇತ್ತೀಚೆಗೆ ಏನಾಗಿದೆ ಅಂದರೆ ಅವರು ತುಂಬ ಮನಿ ಮೈಂಡೆಡ್ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಅಂದರೆ ಕೆರಿಯರ್ಗೆ ಜಾಸ್ತಿ ನನಗೆ ಕೆಲಸ ಇದೆ, ನಾನು ಕೆರಿಯರ್ ಓರಿಯೆಂಟೆಡ್ ಇದ್ದೀನಿ, ನೀನು ನನಗೆ ಡಿಸ್ಟರ್ಬ್ ಮಾಡ್ತಿದ್ಯಾ, ಅಥವಾ ನನ್ನ ಕೆರಿಯರ್ ಡೌನ್ಫಾಲ್ ಆಗ್ತಿದೆ ನಿನ್ನಿಂದ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, because of you I quit my job, ನಿನ್ನಿಂದ ನಾನು ಕೆಲಸ ಬಿಟ್ಟೆ, ಅಥವಾ ನಿನ್ನಿಂದ ನಾನು ಡಿಸ್ಟರ್ಬೆನ್ಸಲ್ಲಿ ನನಗೆ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, don't disturb me, ಅಥವಾ ನಾನು ಕೆಲಸದಲ್ಲಿರುವಾಗ ನೀನು ಕಾಲ್ ಮಾಡಬೇಡ, ಈ ಥರ ಈ ವ್ಯಕ್ತಿ ಬಿಹೇವ್ ಮಾಡ್ತಾ ಇರುವಂಥದ್ದು. ಇದು ನಿಮ್ಮ person real true deep feelings ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.